ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಕನ್ಯಾ ರಾಶಿಯವರೇ, ಡಿಸೆಂಬರ್ ತಿಂಗಳು ನಿಮಗೆ ಒಂದು ಸಣ್ಣ ವಿರಾಮ, ಸಣ್ಣ ಪರೀಕ್ಷೆ ಮತ್ತು ದೊಡ್ಡ ಆಳವಾದ ಅರಿವಿನ ಸಮಯ. ನಲವತ್ತೆಂಟು ದಿನಗಳ ಗುರುಬಲದ ನಂತರ ಮತ್ತೆ ಗುರು ಹಿಂಜರಿಯುವ ಸಮಯ ಬಂದಿದೆ. ಯಾವ ಕ್ಷೇತ್ರದಲ್ಲಿ ಬೆಳಕು ಕಾಣುತ್ತೆ, ಯಾವ ಕ್ಷೇತ್ರದಲ್ಲಿ ಸ್ವಲ್ಪ ಮಂದಗತಿಯಲ್ಲಿ ಸಾಗುತ್ತೆ, ಈ ತಿಂಗಳು ಯಾವ ನಿರ್ಧಾರ ಮುಂದೂಡಬೇಕು, ಯಾವುದರಲ್ಲಿ ಎಚ್ಚರಿಕೆ ಮುಖ್ಯ ಎಂಬುದನ್ನು ಸ್ಪಷ್ಟವಾಗಿ ಹಾಗೂ ಸರಳವಾಗಿ ನಿಮಗೆ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಹಾಗೆ ಓಂ ನಾರಾಯಣಾಯ ಎಂದು ಕಮೆಂಟ್ ಮಾಡಿ. ಈ ಡಿಸೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆ ತರುತ್ತೆ ಎಂಬುದನ್ನು ಸ್ವಲ್ಪ ತಾಳ್ಮೆಯಿಂದ ಹಾಗೂ ಗಮನದಿಂದ ಕೇಳಿ. ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದರವರೆಗೆ ಇರುವ ಗುರುಬಲ ಕನ್ಯಾ ರಾಶಿಯವರಿಗೆ ತಾತ್ಕಾಲಿಕ ಸಹಾಯ ಮಾಡಿತ್ತು. ಆ ನಲವತ್ತೆಂಟು ದಿನಗಳಲ್ಲಿ ಯಾವ ಕೆಲಸಗಳು ಜೋರಾಗಿ ನಡೆದಿದ್ದವು, ಯಾವ ವಿಷಯಗಳಲ್ಲಿ ಬೆಳವಣಿಗೆ ಕಂಡಿರಿ ಅನ್ನುವುದನ್ನು ಕೂಡ ನೀವು ತಪ್ಪದೆ ಕಾಗದದಲ್ಲಿ ಬರೆದಿಟ್ಟುಕೊಳ್ಳಬೇಕು. ಈ ಬರೋ ವರ್ಷ ಗುರು ಮರುಬಲ ಕೊಡುವಾಗ ನೀವು ಯಾವ ಕ್ಷೇತ್ರದಲ್ಲಿ ಹೆಚ್ಚು ಬೆಳೆಯುತ್ತೀರೋ ಅದರ ಸುಳಿವು ಈ ನಲವತ್ತೆಂಟು ದಿನಗಳಲ್ಲಿ ಇದೆ. ಡಿಸೆಂಬರ್ ಐದಕ್ಕೆ ಗುರು ದಶಮಕ್ಕೆ ಸರಿಯುವ ಕಾರಣ ಮುಂದಿನ ಆರು ತಿಂಗಳು ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೆ ನಿಮಗೆ ಗುರುಬಲ ಇರುವುದಿಲ್ಲ. ಗುರು ನಿಮ್ಮ ದಶಮ ಸ್ಥಾನದಲ್ಲಿದ್ದಾನೆ. ಗುರು ನಿಮ್ಮ ದಶಮ ಸ್ಥಾನದಲ್ಲಿ ಇದ್ದರೂ ಕೆಟ್ಟದಾಗುವುದಿಲ್ಲ, ಏಕೆಂದರೆ ಅವರು ಚತುರ್ಥ ಸ್ಥಾನಾಧಿಪತಿ, ಹಾಗೆಯೇ ಸಪ್ತಮ ಸ್ಥಾನಾಧಿಪತಿಯೂ ಕೂಡ. ಈ ಎರಡೂ ಸ್ಥಾನಗಳು ಶುಭ ಸ್ಥಾನಗಳು. ಆದ್ದರಿಂದ ನಿಮಗೆ ಯಾವುದೇ ಕೆಟ್ಟದ್ದು ಆಗುವುದಿಲ್ಲ ಗುರುವಿನಿಂದ. ಗುರುವಿನಿಂದ ಈ ತಿಂಗಳು ನಿಮಗೆ ತಾಯಿಯ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತದೆ. ಹಾಗೆಯೇ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ. ಡಿಸೆಂಬರ್ ತಿಂಗಳಲ್ಲಿ ವಾಹನ ಖರೀದಿಗೆ ಯೋಗವಿಲ್ಲ. ಆದರೆ ಜನವರಿ ಹದಿನೈದರ ನಂತರ ವಾಹನ ಖರೀದಿಸುವ ಯೋಗವಿದೆ. ವಿವಾಹವಾಗಲು, ಪಾರ್ಟ್ನರ್ಶಿಪ್ ಅಲ್ಲಿ ಕೆಲಸ ಮಾಡಲು ಅಥವಾ ಜಂಟಿಯಾಗಿ ಬಿಸ್ನೆಸ್ ಮಾಡಲು ನವೆಂಬರ್ ಡಿಸೆಂಬರ್ ಎರಡೂ ತಿಂಗಳು ಸೂಕ್ತವಲ್ಲ. ಜನವರಿ ಹದಿನೈದರ ನಂತರ ಅದಕ್ಕೆ ಒಳ್ಳೆಯ ಅವಕಾಶ. ಡಿಸೆಂಬರ್ ಆರರಂದು ನಿಮ್ಮ ರಾಶಾಧಿಪತಿ ಬುಧನು ಮೂರನೇ ಸ್ಥಾನಕ್ಕೆ ತೆರಳುತ್ತಾರೆ. ಇದು ನಿಮ್ಮ ತಾತ್ಕಾಲಿಕ ಶಕ್ತಿಗೆ, ದೇಹಕ್ಕೆ, ಮನಸ್ಸಿನ ಸ್ಪಷ್ಟತೆಗೆ ಸ್ವಲ್ಪ ಅಡ್ಡಿಪಡಿಸುತ್ತಾನೆ. ಒಳಚರ್ಮ ಪ್ರಾಬ್ಲಮ್ ಆಗುವುದು, ಜಾಬ್ನಲ್ಲಿ ಕನ್ಫ್ಯೂಷನ್ ಉಂಟಾಗುವುದು, ಒಂದಿಷ್ಟು ಹೆದರಿಕೆ ಹಾಗೂ ಆತ್ಮವಿಶ್ವಾಸದ ಕೊರತೆ ಉಂಟಾಗುತ್ತದೆ. ಇನ್ನು ಶನಿ ನಿಮ್ಮ ಸಪ್ತಮ ಸ್ಥಾನದಲ್ಲಿದ್ದು ನೇರ ದೃಷ್ಟಿಯನ್ನು ನಿಮ್ಮ ರಾಶಿಯ ಮೇಲೆ ಬೀರುತ್ತಿದ್ದಾನೆ. ಅದರ ಪರಿಣಾಮಗಳೇನೆಂದರೆ ನ್ಯಾಯ ಸಂಬಂಧಿತ ಕೆಲಸಗಳು ಮುಂದುವರಿಕೆ ಕಾಣುತ್ತವೆ. ಕೈಗಾರಿಕೆ ಹಾಗೂ ಕಬ್ಬಿಣದ ತಯಾರಿಕೆಗಳು ನಿಧಾನವಾಗಿ ಸಾಗುತ್ತದೆ.
ಸಣ್ಣ ಪುಟ್ಟ ಶತ್ರುಗಳು ಕಾಣಿಸಿಕೊಳ್ಳುವುದು ಜಾಸ್ತಿಯಾಗುತ್ತದೆ. ಸ್ವಲ್ಪ ಸಾಲದ ಒತ್ತಡವೂ ಸಹ ಆಗುತ್ತದೆ. ಚಳಿ ಜಾಸ್ತಿ ಉಂಟಾಗುವುದು, ಅದರಿಂದ ಲಂಗ್ಸ್ಗೆ ಸಂಬಂಧಿತ ಸಮಸ್ಯೆಗಳು ಉಂಟಾಗುತ್ತದೆ. ಶನಿಗೆ ವಿಶೇಷ ಪೂಜೆ ಬೇಡ. ಸಾಧಾರಣವಾಗಿ ಶನಿ ಸ್ಮರಣೆ ಅಥವಾ ಶನಿ ಅಷ್ಟೋತ್ತರವನ್ನು ಹೇಳಿದರೆ ಸಾಕು, ಅದರಿಂದ ಶನಿ ಶಾಂತವಾಗುತ್ತಾನೆ. ಇನ್ನು ಡಿಸೆಂಬರ್ ಏಳರಂದು ಕುಜ ನಿಮ್ಮ ಚತುರ್ಥ ಸ್ಥಾನಕ್ಕೆ ಬರುತ್ತಾನೆ. ಮಂಗಳ ಮಿತ್ರ ಸ್ಥಾನದತ್ತ ಹೋದ್ದರಿಂದ ಧೈರ್ಯ, ಮನೋಬಲ ಹೆಚ್ಚುತ್ತದೆ. ಸಣ್ಣ ಭಾಗ್ಯಗಳು ಬರುತ್ತವೆ. ಆದರೆ ಮನೆ ಕಟ್ಟುವ ಕೆಲಸ ನಿಧಾನವಾಗಿ ಸಾಗುತ್ತದೆ. ಭೂಮಿ ವಿಷಯದಲ್ಲಿ ಜಗಳಗಳು ಉಂಟಾಗುತ್ತದೆ. ವಾಹನದ ವಿಚಾರದಲ್ಲಿ ಜಾಗ್ರತೆ ತುಂಬಾ ಅವಶ್ಯಕ. ಸಣ್ಣ ಶಸ್ತ್ರಚಿಕಿತ್ಸೆ ಉಂಟಾಗುವ ಸಾಧ್ಯತೆಗಳು ಇವೆ. ಒತ್ತಡ, ಅಸಹನೆ ಹೆಚ್ಚಾಗುವ ಸಾಧ್ಯತೆಗಳು ಹೆಚ್ಚಾಗಿವೆ. ಇನ್ನು ಸೂರ್ಯ ಹದಿನೈದರಂದು ಚತುರ್ಥ ಸ್ಥಾನಕ್ಕೆ ಬರುತ್ತಾನೆ. ಇದರಿಂದ ಸೂರ್ಯ ತಂದೆ ಮಗನ ವಿಚಾರದಲ್ಲಿ ಅಲ್ಪ ಗೊಂದಲ ಮೂಡಿಸಬಹುದು. ಮನಸ್ಸಿನಲ್ಲಿ ಒತ್ತಡ, ಬಂಧುಗಳೊಂದಿಗೆ ಸಣ್ಣ ಮನಸ್ತಾಪಗಳು ಉಂಟಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಇನ್ನು ವಿದೇಶ ವ್ಯವಹಾರ, ವಿದೇಶ ಪ್ರಯಾಣ ಹಾಗೂ ಪೆಂಡಿಂಗ್ ಇದ್ದ ಕೆಲಸಗಳು ನಿಧಾನವಾಗಿ ಮುನ್ನಡೆಯುತ್ತದೆ. ಇನ್ನು ಶುಕ್ರ ಇಪ್ಪತ್ತರಂದು ಚತುರ್ಥಕ್ಕೆ ಬರುತ್ತಾನೆ. ಶುಕ್ರ ದ್ವಿತೀಯ ಹಾಗೂ ಭಾಗ್ಯಸ್ಥಾನಾಧಿಪತಿ. ಅವರ ಚತುರ್ಥ ಗಮನ ನಿಮ್ಮ ಮೇಲೆ ಇರುತ್ತದೆ. ಇದರಿಂದ ಹಣದಲ್ಲಿ ಸ್ಥಿರತೆ ಹಾಗೂ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರುತ್ತದೆ. ಕುಟುಂಬದಲ್ಲಿ ಸೌಹಾರ್ದತೆ ಉಂಟಾಗುತ್ತದೆ. ನಿಮ್ಮ ಮಾತಿಗೆ ಕೆಲಸದ ಜಾಗದಲ್ಲಿ ಹಾಗೂ ಕುಟುಂಬದಲ್ಲಿ ಬೆಲೆ ಉಂಟಾಗುತ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ಚೇತರಿಕೆ ಕಾಣುತ್ತದೆ. ಪರೀಕ್ಷೆಗಳಲ್ಲಿ ಉತ್ತಮ ಅಂಕಿಗಳನ್ನು ಸಹ ಪಡೆಯುತ್ತೀರಿ. ಭಾಗ್ಯ ಸಣ್ಣ ಮಟ್ಟಿಗೆ ಸಹಕಾರ ನೀಡುತ್ತದೆ. ಸಣ್ಣ ನಷ್ಟವಾದರೂ ಒಂದಿಷ್ಟು ಹಣ ಬರುವುದರಿಂದ ಸ್ವಲ್ಪ ಸಮತೋಲನ ಉಂಟಾಗುತ್ತದೆ. ಇನ್ನು ರಾಹು ನಿಮ್ಮ ಆರನೇ ಮನೆಯಲ್ಲಿ ಇದ್ದಾನೆ. ರಾಹು ಆರನೇ ಮನೆಯಲ್ಲಿ ಇದ್ದರೆ ಅದು ಕೆಟ್ಟದ್ದಲ್ಲ. ಶತ್ರು ನಿವಾರಣೆಗೆ ಜಯ ಉಂಟಾಗುತ್ತದೆ. ಕೆಲಸದಲ್ಲಿ ಹಿಡಿತ ಎಲ್ಲವೂ ಸಿಗುತ್ತದೆ. ನಿಮಗೆ ತೊಂದರೆ ಕೊಡುವವರು ಸ್ವತಃ ದೂರವಾಗುತ್ತಾರೆ ಹಾಗೂ ಕೋರ್ಟ್ ಕೇಸ್, ಲೀಗಲ್ ಸಮಸ್ಯೆಗಳಲ್ಲಿ ಜಯ ಉಂಟಾಗುತ್ತದೆ. ವೃತ್ತಿಯಲ್ಲಿ ವೇಗದ ಲಾಭವೂ ದೊರೆಯುತ್ತದೆ. ವಿಶೇಷವಾಗಿ ಸರ್ಕಾರಿ ಕೆಲಸ, ಲಾ, ಮೆಡಿಕಲ್, ರಿಸರ್ಚ್ ಹಾಗೂ I T ಕ್ಷೇತ್ರದಲ್ಲಿ ಇರುವವರಿಗೆ ಉತ್ತಮ ಫಲಗಳು ದೊರೆಯುತ್ತದೆ. ಸಮಸ್ಯೆಗಳನ್ನು ಬುದ್ಧಿವಂತಿಕೆಯಿಂದ ಪರಿಹರಿಸುವ ಶಕ್ತಿ ನಿಮಗೆ ಹೆಚ್ಚಾಗುತ್ತದೆ. ಆದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗ್ರತೆ ಇದ್ದರೆ ಒಳ್ಳೆಯದು. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ, ಹೊಟ್ಟೆ, ಚರ್ಮ ಸಂಬಂಧಿತ ಸಮಸ್ಯೆಗಳು ಉಂಟಾಗಬಹುದು. ಅತಿಯಾದ ಒತ್ತಡ ಹಾಗೂ ನರ್ವಸ್ನೆಸ್, ಟೆನ್ಷನ್ ಕಾಣಬಹುದು. ನಿಮ್ಮ ಸಾಹಸ ಹಾಗೂ ಹಠದ ವರ್ತನೆಯಿಂದ ಕೆಲವೊಮ್ಮೆ ತಪ್ಪು ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳಬಹುದು. ಅದರಿಂದ ನೀವು ತೊಂದರೆಗಳಿಗೆ ಗುರಿಯಾಗುತ್ತೀರಿ. ಒಟ್ಟಾರೆಯಾಗಿ ಈ ತಿಂಗಳು ಅತಿಯಾದ ಪಾಸಿಟಿವ್ ಅಲ್ಲ, ಅತಿಯಾದ ನೆಗೆಟಿವ್ ಕೂಡ ಅಲ್ಲ, ಮಧ್ಯಮ ಮಟ್ಟದ ಸ್ಥಿರ. ಈ ತಿಂಗಳು ನಿಮಗೆ ತಾಳ್ಮೆ ಬೇಕಾದ ಸಮಯವಿದು. ಈ ತಿಂಗಳು ನಿಮಗೆ ಎದುರಾಗುವ ಎಲ್ಲ ಸಮಸ್ಯೆಗಳಿಂದ ನೀವು ಪಾರಾಗಬೇಕಾದರೆ ಸಣ್ಣ ಪರಿಹಾರಗಳನ್ನು ಮಾಡಿಕೊಳ್ಳಿ. ಅದರಿಂದ ಈ ತಿಂಗಳು ನೀವು ಎಲ್ಲ ಸಮಸ್ಯೆಗಳಿಂದ ಹೊರಬರುತ್ತೀರಿ. ಈ ತಿಂಗಳು ನೀವು ಬುಧನಿಂದ ಕೆಲವೊಂದು ಸಮಸ್ಯೆಗಳಿಗೆ ಗುರಿಯಾಗಬೇಕಾಗುತ್ತದೆ. ಬುಧನ ಶಾಂತಿಗೋಸ್ಕರ ವಿಷ್ಣು ದೇವಾಲಯಕ್ಕೆ ಭೇಟಿ ನೀಡಿ. ಮಾರ್ಗಶಿರ ಮಾಸದಲ್ಲಿ ಉಪವಾಸ ಹಾಗೂ ಪೂಜೆಗಳನ್ನು ಮಾಡಿ ಅಥವಾ ಓಂ ನಮೋ ನಾರಾಯಣಾಯ ಎಂಬ ಜಪವನ್ನು ನೂರ ಎಂಟು ಬಾರಿ ಮಾಡಿ. ಇದರಿಂದ ಬುಧನು ಶಾಂತವಾಗುತ್ತಾನೆ. ನಿಮಗೆ ಎದುರಾಗುವ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಮುಂದಿನ ವರ್ಷ ಜೂನ್ ಎರಡು ಸಾವಿರದ ಇಪ್ಪತ್ತಾರರಂದು ಗುರು ಮಹತ್ವರ ಸ್ಥಾನಕ್ಕೆ ಬರುತ್ತಾನೆ. ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಗುರು ಉಚ್ಚ ಸ್ಥಾನಕ್ಕೆ ಬರುತ್ತಾರೆ. ಆದ್ದರಿಂದ ಕನ್ಯಾ ರಾಶಿಗೆ ಇದು ಅದ್ಭುತವಾದ ಕಾಲ. ಅದಕ್ಕಾಗಿಯೇ ಗುರುಶಾಂತಿ, ಹೋಮ, ಜಪ ಏನನ್ನಾದರೂ ಸಾಧ್ಯವಿದ್ದರೆ ಮಾಡಿಸಿಕೊಳ್ಳಿ. ಗುರುವಿನ ಕೃಪೆಯಿಂದ ಜೀವನದಲ್ಲಿ ಮುಂದಿನ ಹಂತಕ್ಕೆ ಹೋಗುವ ಸಮಯ ಅದು. ಈ ಡಿಸೆಂಬರ್ ತಿಂಗಳು ಜಾಗ್ರತೆ, ತಾಳ್ಮೆ ಮತ್ತು ಅಳೆಯುವ ಕಾಲ. ಪರಿಶೀಲಿಸಿ ಯೋಜನೆ ಮಾಡಿ. ಅನಗತ್ಯ ಒತ್ತಡಕ್ಕೆ ಶರಣಾಗಬೇಡಿ. ಇನ್ನು ಇದೇ ರೀತಿಯ ಮಾಹಿತಿಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ದೇವರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.